Hello friends, welcome to our YouTube channel. ನೋಡಿ, ಪೊಲೀಸ್ ಇಲಾಖೆ ಯಾರ್ಯಾರೆಲ್ಲ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು PSI ಎಕ್ಸಾಮ್ಗೆ ಯಾರೆಲ್ಲ ಪ್ರಿಪೇರ್ ಮಾಡ್ತಿದ್ರಿ, ಫಸ್ಟ್ಗೆ ಪೊಲೀಸ್ ಕಾನ್ಸ್ಟೇಬಲ್ ಅಪ್ಡೇಟ್ ಇದ್ರ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಇವತ್ತು ಅಂದರೆ 15/10/2025ರ ವರದಿ ಪ್ರಕಾರ ನೋಡಿ, ಬಹಳಷ್ಟು ಜನ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗೆ ಪ್ರಿಪೇರ್ ಮಾಡುವಂಥ ವಿದ್ಯಾರ್ಥಿಗಳು ಮೆಸೇಜ್ ಹಾಕ್ತಾ ಇದ್ರಿ, ಸರ್ ಅಪ್ಡೇಟ್ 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 ಅಂತ. ಏನು ಅಪ್ಡೇಟ್ ಬಂದಿದೆ? 2032 KSRP, okay, and RRB, okay, IRB ಈ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ನೇರ ನೇಮಕಾತಿ ಮೂಲಕ ಇಲ್ಲಿದಾವೆ ನೋಡಿ, KSRP ಮತ್ತು ಈ ಒಂದು 1500 ಹುದ್ದೆಗಳು ಸ್ಥಳೀಯ ವೃಂದದ ಮತ್ತು 336 HK non HK IRB Munirabad ಘಟಕ 166 ಹುದ್ದೆಗಳಿಗೆ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ವರ್ಗೀಕರಣ ಕಳಿಸುವ ಬಗ್ಗೆ, ಅಂದರೆ ಪ್ರೊಸೆಸ್ ಹಿಂದಿನಿಂದ ನಡೀತಾ ಇದೆ, ಆಲ್ರೆಡಿ ಡಿಸೈಡ್ ಆಗಿದೆ. KEA Karnataka examination authority ಇವರು ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ ಅಂತ. ಆ್ಯಂಡ್ ಯಾವಾಗ ನೋಟಿಫಿಕೇಶನ್ ಬರುತ್ತೆ, ಡೆಫಿನೆಟ್ಲಿ ಇದನ್ನು ಒಂದನ್ನಂತೂ ನೀವು ಯಾವತ್ತೂ ಕೇಳ್ತಾನೆ ಇರ್ತೀರಿ ನನಗೆ. ಸೊ ಈ ನೋಟಿಫಿಕೇಷನನ್ನು ನೀವು October end or November first or second week ತನಕನೂ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು, ಅದರೊಳಗೂ ಬರ್ಬೋದು, ಇಲ್ಲ ಅಂತಲ್ಲ. ಅಲ್ಲಿವರೆಗೂ ಒಂದು ಸ್ವಲ್ಪ ಕಾಯಿರಿ. ಆ್ಯಂಡ್ ಬರೀ ನೋಟಿಫಿಕೇಶನ್ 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 ಅನ್ನೋಕ್ಕಿಂತನೂ ಪ್ರಶ್ನೆ ಪತ್ರಿಕೆಯೊಳಗೆ ಏನು ಬದಲಾವಣೆ ಆಗಬಹುದು, ಯಾಕಂದರೆ ನನಗೆ ವಿದ್ಯಾರ್ಥಿಗಳಿಗಿಂತನೂ ಜಾಸ್ತಿ ಏನಿದೆ ಅಂದರೆ ಚಿಂತೆ, KSPದವರು ಎಕ್ಸಾಮ್ ನಡೆಸ್ತಿರುವಾಗ ಅವ್ರದ್ದೊಂದು ಪ್ಯಾಟರ್ನ್ ಇತ್ತು ಆ್ಯಂಡ್ ಅದರ ಪ್ರಕಾರನೇ ವಿದ್ಯಾರ್ಥಿಗಳಿಗೆ ಪ್ರಶ್ನೆಗಳನ್ನು ತೆಗಿತಿದ್ರು. ಓಕೆ, ಆ್ಯಂಡ್ ಅದರೊಳಗೂ ಒಂದು 30ರಿಂದ 40 ಕ್ವಶನ್ಸ್ ಓಲ್ಡ್ ಕ್ವಶನ್ಸ್ಗಳನ್ನು ತೆಗಿತಿದ್ರು. ಓಕೆ, ಆದರೆ KEAದವರು, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಈ ಪ್ಯಾಟರ್ನನ್ನು ಫಾಲೋ ಮಾಡೋದಿಲ್ಲ ಗೈಸ್. ಅವರು ಹೊಸ ಟ್ರೆಂಡ್ ಪ್ರಕಾರನೇ ಪ್ರಶ್ನೆ ಪತ್ರಿಕೆಗಳನ್ನು ತೆಗಿತಾರೆ. ಈವನ್ ಈಜಿ ತೆಗೆದ್ರೂ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆ ಒಳಗಿನೂ ಕ್ವಶನ್ಸ್ಗಳನ್ನು ಹಾಕೋದಿಲ್ಲ. ಆದ್ದರಿಂದ ನನ್ನ ಹಂಬಲ್ ರಿಕ್ವೆಸ್ಟ್ ಏನಿದೆ ಅಂದರೆ, ಇದ್ರ ಬಗ್ಗೆನೂ ತಲೆ ಕೆಡಿಸ್ಕೋರಿ. ಬರೀ ರಿಕ್ರೂಟ್ಮೆಂಟ್ ಬರುವುದಲ್ಲ, ಆದ್ರೆ KEA ಈ ಥರ ಎಕ್ಸಾಮ್ಗಳನ್ನು ಅನ್ಪ್ರೆಡಿಕ್ಟೇಬಲ್ ಆಗಿ ಕ್ವಶನ್ ಪೇಪರ್ನ ತೆಗಿತದಲ್ಲ, ಇದಕ್ಕೆ ನಾವು ಹೆಂಗೆ ಪ್ರಿಪೇರ್ ಆಗಬೇಕು, ಇದ್ರ ಬಗ್ಗೆ ಒಂದು 10% ವಿದ್ಯಾರ್ಥಿಗಳು ವಿಚಾರ ಮಾಡಂಗಿಲ್ಲ. 90% ವಿದ್ಯಾರ್ಥಿಗಳ ವಿಚಾರ ಏನಿರ್ತದೆ ಅಂದರೆ, what notification ಬರಲಿ, ನೋಟಿಫಿಕೇಶನ್ ಬರಲಿ, ನೋಟಿಫಿಕೇಶನ್ ಬರಲಿ, ನೋಟಿಫಿಕೇಶನ್ ಬರಲಿ. ನೋ ಗೈಸ್, ನೀವೆಲ್ಲ ಯಾರು ಈ ಥರ ವಿಚಾರ ಮಾಡ್ತಿದ್ರಿ, ತಪ್ಪು ಹಾದಿಯೊಳಗೆ ಹೋಗ್ತಿದ್ರಿ. ಆ್ಯಂಡ್ ಮತ್ತೆ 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 ನೀವೇನು ಮಾಡ್ತಿದ್ರಿ, ಬರೇ ಕ್ವಶನ್ ಬ್ಯಾಂಕ್ಗಳನ್ನು ಓದೋದ್ರ ಹಿಂದೆ ಬಿದ್ದಿದ್ದೀರಿ.
ಆದರೆ ಒಂದು ಏನು ಅಂದರೆ, ಮೊದಲು ಕಾನ್ಸೆಪ್ಟನ್ನು ಕರೆಕ್ಟಾಗಿ ಓದ್ರಿ. ಓಕೆ, ಕಾನ್ಸೆಪ್ಟ್ ಓದಿದ ಮೇಲೆ ನೀವು ಕ್ವಶನ್ ಪೇಪರ್ ನೋಡ್ರಿ, ನಂದೇನೋ ಅಭ್ಯಂತರ ಇಲ್ಲ. ನೋಡ್ಬೋದು ನೀವು, ನೋಡಬಾರ್ದು ಅಂತಲ್ಲ, ಕ್ವಶನ್ ಪೇಪರ್ ಆದಮೇಲೆ ಇದನ್ನು ನೋಡಬಾರ್ದು ಅಂತಲ್ಲ. ಆದರೆ ಬರೀ ಕ್ವಶನ್ ಪೇಪರ್ಗಳ ಹಿಂದೆ ಬೀಳಬೇಡ್ರಿ. I know that 90% of the people ಇದನ್ನೇ ಮಾಡ್ತಿದ್ದಾರೆ. ಆ್ಯಂಡ್ ಮತ್ತು ವಿದ್ಯಾರ್ಥಿಗಳು ಕ್ವಶನ್ ಏನು ಕೇಳ್ತಾರೆ ಅಂದ್ರೆ, ಸರ ಈ ಕ್ವಶನ್ ಪೇಪರ್ ಮಾಡಬಾರ್ದಂತಂದ್ರೆ ಎಟ್ಟತ್ ಬುಕ್ಕ ಓದಿದ್ರಿ, ಆ ಬುಕ್ಕ ಓದೋದು ಸಾಕಾಗಿದೆ. ಮಂಡ, ನೀವು ಬುಕ್ಕ ಓದಂಗೆ ಇಲ್ಲ. ಆಥರ್ಸ್ ಬುಕ್ಕ PC exam ಓದುವಂಥ ಹುಡುಗರು ಓದಂಗೆ ಇಲ್ಲ. ಅಂದ್ರೆ ನನಗೆ ಭಾಳ ಸರ್ತಿ ಏನು ಅನ್ನಿಸ್ತದಂದ್ರೆ, ಪೊಲೀಸ್ ಕಾನ್ಸ್ಟೇಬಲ್ಗೆ ಓದ್ತೇವಂದ್ರೆ ನಾನು ಹುಟ್ಟಿದ್ದು ಪೊಲೀಸ್ ಆಗಲಿಕ್ಕೆ ಸಾಯೋದು ಪೊಲೀಸ್ ಆಗಿ ಅಂತ ಫಿಕ್ಸ್ ಆದವರು ಭಾಳ ಜನ ಇದ್ದಾರೆ ಅಂತ ನನಗನ್ಸುತ್ತೆ ಅವ್ರು ನೋಡಿದರೆ. ಯಾಕೆ ಗೈಸ್, ಆಥರ್ ಬುಕ್ಸ್ನ ಓದ್ರಿ. ಈಗ ಹೆಂಗೂ KEAದವರು ಎಕ್ಸಾಮ್ ಪೇಪರ್ ಸೆಟ್ ಮಾಡತ್ತಾರಲ್ಲ, ಒಂದು ಇವ್ರೇನ್ರೆ ಒಂದು ಸ್ವಲ್ಪ ಒಂದು 20 ಕ್ವಶನ್ 30 ಕ್ವಶನ್ನು ನಿಮಗೇನಾದರೂ 1 ಓನ್ಲಿ 2 ಓನ್ಲಿ 3 ಓನ್ಲಿ ಆ ಪ್ಯಾಟರ್ನಲ್ಲಿ ಕೇಳಿದರೆ ನಿಮಗೆ ಉಪಯೋಗ ಆಗುತ್ತೆ. ಆಥರ್ ಬುಕ್ನ ಓದ್ರಿ. PC ಎಕ್ಸಾಮ್ಗೆ ಇವತ್ತೇನು ಓದ್ತಿರಲ್ಲ, ಮುಂದೆ ಹೋಗಿಂದ 615 PSI exam ಕರಿತೀವಿ ಅಂದಾರ, ಅದಕ್ಕೂ ಉಪಯೋಗ ಆಕೈತಿ. ಇನ್ನು ನಿಮಗೆ 3ರಿಂದ 4 ತಿಂಗಳಾದರೂ ಟೈಮ್ ಸಿಗ್ತೈತಿ. ಆ ಟೈಮ್ನ ಯಾಕೆ ಸರಿಯಾಗಿ ಉಪಯೋಗಿಸ್ಕೋಬಾರ್ದು ಅಂತ ನನ್ನ ಒಂದು ಹಂಬಲ್ ರಿಕ್ವೆಸ್ಟ್. ಯಾಕೆ ನೀವು ಅಷ್ಟು ಹರಿಬರಿ ಒಳಗೆ ಬಡಾ ಬಡ ಬಡ ಕ್ವಶನ್ ಓದಿ ಬಡಾ ಬಡ ಎಲ್ಲ ಮುಗಿಸ್ಕೊಂಡು ಕುಂಡಿರ್ತೀರೋ ನನಗೆ ಯಾವತ್ತೂ ಅರ್ಥ ಆಗಿಲ್ಲ. ಆ್ಯಂಡ್ ನಿಮ್ಮೆಲ್ಲಿರುವಂಥ ಕನ್ಸರ್ನ್ಗೆ ನಾನು ಈ ಸಜೆಷನ್ನ ಕೊಡ್ತಿದ್ದೀನಿ. ಸ್ವಲ್ಪ ಪಾಸ್ ಆಗ್ರಿ, ಡೀಟೇಲಾಗಿ ಓದ್ರಿ, ಆನ್ಲೈನ್ ಕ್ಲಾಸ್ಗಳನ್ನು ನೋಡಬೇಡ್ರಿ, ಕ್ವಶನ್ ಆನ್ಸರ್ ಸೆಕ್ಷನ್ಗಳನ್ನು ಅಷ್ಟೇ ನೋಡಬೇಡ್ರಿ. ನನ್ನ ಕ್ಲಾಸು ನಾನು ಕ್ವಶನ್ ಆನ್ಸರ್ ಸೆಕ್ಷನ್ ಮಾಡಿದರೂ ನೋಡಬೇಡ್ರಿ. ನಂದು ಕೂಡ ಒಂದು ದಿನದೊಳಗೆ ಒಂದೇ ಆನ್ಲೈನ್ ಕ್ಲಾಸ್ ನೋಡ್ರಿ. ನಾನು ನಂದೇ ನೋಡ್ರಿ ಅಂತ ಹೇಳ್ತಾ ಇಲ್ಲ ನಿಮಗೆ, ಯಾರ್ದರೆ ನೋಡ್ರಿ, ಅವರು ಒಂದೇ ಆನ್ಲೈನ್ ಕ್ಲಾಸ್ ನೋಡ್ರಿ. ಉಳ್ಕಿದ ಟೈಮ್ ನೀವು 1 ವರ್ಷ 2 ವರ್ಷ 6 ತಿಂಗಳು ಈ ಎಕ್ಸಾಮ್ಗಳನ್ನು ಓದಿರ್ತೀರಿ. ಓಕೆ, ಆಮೇಲೆ KEA ಬೇರೆ ಬೇರೆ ಎಕ್ಸಾಮ್ಸ್ ಬರ್ದಿರ್ತೀರಿ, ಬರ್ದಿಲ್ಲ ಅಂದರೂ ಕ್ವಶನ್ ಪೇಪರ್ ಸಿಗ್ತವೆ, VAO exam question paper ಸಿಗ್ತದೆ. ಓಕೆ, ಬೇರೆ ಬೇರೆ ಎಕ್ಸಾಮ್ದು KEA ನಡೆಸಿದ್ದು ಕ್ವಶನ್ ಪೇಪರ್ ಸಿಗ್ತಾವೆ. ಯಾಕೆ ನೀವು ಅವಕರನ್ನ ತಗೊಂಡು ನೀವೇ ಅನಲೈಸ್ ಮಾಡೋದಿಲ್ಲ? ನಿಮಗೂ ಒಂದು ಮನಸ್ಸಂತ ಇರುತ್ತೆ, ಒಂದು ಬುದ್ಧಿ ಅಂತ ದೇವ್ರು ಕೊಟ್ಟಿರ್ತಾನೆ. ಆ್ಯಂಡ್ ಮೈಂಡ್ಲೆಸ್ ಆಗಿ ಯಾರು ಏನು ಹೇಳೋದನ್ನು ಕೇಳ್ಕೊತ್ಕೊಂಡಿರ್ತೀರಿ. ದಯವಿಟ್ಟು ಆನ್ಲೈನ್ ಕ್ಲಾಸ್ಗೆ ಆನ್ಲೈನ್ ಕ್ಲಾಸ್ನ ಜಾಸ್ತಿ ನೋಡಬೇಡ್ರಿ. ನಾನು ಅನ್ನೋದು ನೀವು ಜ್ಞಾನನ ಗಳಿಸ್ಲಿಕ್ಕೆ ಮಹತ್ವ ಕೊಡ್ರಿ, ಇನ್ಕ್ಲೂಡಿಂಗ್ ನನ್ನ ಕ್ಲಾಸು ಹೇಳ್ತೀನ ನಾ ಮತ್ತೆ. ಓಕೆ, ದಯವಿಟ್ಟು ಜ್ಞಾನನ ಗಳಿಸ್ಲಿಕ್ಕೆ ಮಹತ್ವ ಕೊಡ್ರಿ, ಪಾಸ್ ಆಗ್ತೀರಿ. ಇಲ್ಲ ಅಂದರೆ ಇಲ್ಲೇ ಕಲ್ಯಾಣ್ ನಗರ್, ನಿರ್ಮಲ್ ನಗರ್, ಸಪ್ತಾಪುರ್, ಶ್ರೀನಗರ್ ಅಂತ ಅಡ್ಡಾಡಬೇಕಾಗತ್ತೆ. ಎಷ್ಟು ಹುದ್ದೆಗಳು ಎಲ್ಲಿ ಬರ್ತಿದ್ದಾವೆ, ಲಾಸ್ಟ್ ಟೈಮ್ ನೀವು ಎಲ್ಲಿ ಹಾಕಿದ್ರಿ, ಈ ಬಾರಿ ನೀವು ಎಲ್ಲಿ ಹಾಕಿದರೆ ಪಾಸ್ ಆಗ್ಬೋದು, ಆ್ಯಂಡ್ ಅದಕ್ಕೆ ಏನು ಸ್ಟ್ರಾಟಜಿ ಮಾಡಬೇಕು, ಯಾವ್ಯಾವ ಘಟಕಕ್ಕೆ ಎಷ್ಟೆಷ್ಟು ಹುದ್ದೆಗಳು ಬರ್ತವೆ ಅಂತ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ. ಇದನ್ನೆಲ್ಲಾನು ಕೂಡ ಇವನ್ ಕ್ರೀಡಾಪಟುಗಳಿಗೆ ಎಷ್ಟು ಹುದ್ದೆಗಳು ಬರ್ತವೆ, ತೃತೀಯ ಲಿಂಗಿಗಳಿಗೆ ಎಷ್ಟು ಹುದ್ದೆಗಳು ಬರ್ತವೆ, ಯಾವ ಜಿಲ್ಲೆ ಒಳಗೆ ಎಷ್ಟಿದಾವೆ ಅನ್ನುವಂಥ ಎಲ್ಲ ಇನ್ಫಾರ್ಮೇಷನ್ನು ಇವತ್ತು ಮತ್ತಷ್ಟು ಸ್ಪ್ಲಿಟ್ ಮಾಡಿ ರೋಸ್ಟರ್ ವೈಸ್ ಯಾವ ಥರ ಬರುತ್ತೆ ಅನ್ನೋದನ್ನು ಕೊಟ್ಟಿದ್ದಾರೆ. Okay, this is a good improvement. Okay, ಆಗ್ತಾ ಇದೆ. ನವಂಬರ್ ಒಳಗೆ ಫಸ್ಟ್ ವೀಕ್ ಒಳಗೂ ಬರ್ಬೋದು ಅಥವಾ ಅಕ್ಟೋಬರ್ ಲಾಸ್ಟ್ ವೀಕ್ ಒಳಗೂ ನಿಮಗೆ ದೀಪಾವಳಿ ಧಮಾಕ ಅಂತಲೂ ಸರ್ಕಾರ ಈ ನೋಟಿಫಿಕೇಶನ್ನ ಕೊಡ್ಬೋದು. ಈವನ್ ಎಲ್ಲ ಜಿಲ್ಲೆಗಳೊಳಗೂ ಕೂಡ ಇದ್ರ ಮೇಲೆ ಈ ಒಂದು ಸ್ಟ್ರೈಕ್ ಎಲ್ಲ ವಿದ್ಯಾರ್ಥಿಗಳು ಮಾಡಿದ್ರಿಂದ ಡೆಫಿನೆಟ್ಲಿ ಗೌರ್ಮೆಂಟ್ಗೂ ಕೂಡ ಇದೆ ನೋಟಿಫಿಕೇಶನ್ ಮಾಡಬೇಕು ಅಂತ. ಒಂದೇ ಬಾರಿಗೆ ಸಿಕ್ಕಾಪಟ್ಟೆ ನೋಟಿಫಿಕೇಶನ್ ಬರ್ತವೆ. ಆ್ಯಂಡ್ ಈವನ್ ಟೀಚರ್ ಪೋಸ್ಟ್ ಕೂಡ ಆ ಮಿನಿಸ್ಟರ್ ಕಾಲಾಗೂ ನಂಗೆ ಸಾಕಾಗೈತಿ. ಅವ 18,000 ಕರಿತೀವಿ, ಇನ್ನೊಂದು ವಾರದಾಗ ಕರಿತೀವಿ, ಇನ್ನೊಂದು ತಿಂಗಳಾಗ ಕರಿತೀವಿ ಅಂತ ಹೇಳಿ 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 ನಂಗೆ ಬೋರ್ ಮಾಡಿಸಿಟ್ಟಾರ. ಅದಕ್ಕೆ ನಾ ಅದ್ರ ಬಗ್ಗೆ ಹೇಳ್ತಾ ಇಲ್ಲ. ಬಟ್ ಪೊಲೀಸ್ ಎಕ್ಸಾಮ್ಗೆ ಯಾರು ಓದ್ತಿದ್ರಿ, PSI police constable and PSI ಎಕ್ಸಾಮ್ಗೆ ಯಾರು ಓದ್ತಿದ್ದೀರಿ, my humble request is ಡೀಟೇಲಾಗಿ ಓದ್ರಿ, ಒಂದು ಸ್ಟ್ರಾಟಜಿ ಮಾಡ್ಕೊಂಡು ಓದ್ರಿ. ಬರೀ ಆನ್ಲೈನ್ ಕ್ಲಾಸ್ ಕೇಳ್ಕೊತ ಕುಂಡ್ರಬೇಡ್ರಿ, ಟೈಮ್ ವೇಸ್ಟ್ ಮಾಡಬೇಡ್ರಿ. ಮೀಸಲಾತಿ, ಒಳ ಮೀಸಲಾತಿ ಎಲ್ಲ ಮುಗ್ದದ, ಕಾಸ್ಟ್ ಸರ್ಟಿಫಿಕೇಟ್ ಕೊಡೋಕ್ಕೂ ಶುರು ಮಾಡ್ಯಾರ ಅಂತ ಕೇಳಿದ್ದು ನಾನು. ಆ್ಯಂಡ್ ಇದನ್ನು ಉಪಯೋಗ ತೊಗೊಂಡು ಒಂದು ಸ್ಟ್ರಾಟಜಿ ಮಾಡಿರಿ. ಬೇರೆಯವ್ರದ್ದು ಕೇಳ್ರೆ ಕೇಳಬೇಡ ಅಂತಲ್ರ, ಬೇರೆಯವ್ರದ್ದು ಕೇಳ್ರಿ, ಆದ್ರೆ ಅವ್ರ ಸ್ಟ್ರಾಟಜಿ ನಿಮಗೆ ವರ್ಕ್ ಆಗೋದಿಲ್ಲ. ಹಂಗಂಥೇಳಿ 15 ತಾಸು ಓದ್ತೀನಿ, 16 ತಾಸು ಓದ್ತೀನಿ, ಈ ಮೂರ್ಖತನನೂ ಮಾಡಂಗಿಲ್ಲ. 15-16 ತಾಸು ಓದಿದ್ರು ನಿಮ್ಗದು ಉಪಯೋಗ ಆಗೋದಿಲ್ಲ. ಒಂದು 8 ತಾಸು ನಿಮ್ಮ ಕಡೆ ಏನಾದರೂ ಓದೋಕ್ಕಾಗ್ತಿತ್ತು ಅಂದರೆ ಕಾನ್ಸಂಟ್ರೇಷನಿಂದ ಭಾಳ ಐತಿದು. IAS ಓದೋರು ಕೂಡ 8 ತಾಸಿನ ಮ್ಯಾಗ ಓದಂಗಿಲ್ಲ ಗೈಸ್, ಓದಿದ್ರು ಅದು ಉಪಯೋಗ ಆಗೋದಿಲ್ಲ. ಜಸ್ಟ್ ಲೈಕ್ ನಿಮ್ಮ ಹೊಟ್ಟೆ ಎಷ್ಟು ಹಿಡಿಸ್ತದ ಅಷ್ಟೇ ತಿನ್ನಬೇಕೇ ಹೊರತು ಅದಕ್ಕಿಂತ ಜಾಸ್ತಿ ತಿಂದ್ರೆ ನಿಮಗೆ ಆರೋಗ್ಯ ಸಮಸ್ಯೆ ಆಕೈತಿ. ಹಾಗೇನೆ ಇಲ್ಲೂ ಕೂಡ 8 ತಾಸು ಓದ್ರಿ, 8 ತಾಸು ಮಲ್ಕೋರಿ, ಓಕೆ, ಆರಾಮಾಗಿ ನಿದ್ದೆ ಮಾಡ್ರಿ. ಇನ್ನೂ 8 ತಾಸು ಐತ್ಲಾ, ನಿಮ್ಮ ಉಳಿದ ಕೆಲಸಗಳನ್ನ ಮಾಡ್ಕೋರಿ, ಸಾಕು. ಓಕೆ, ಇದಕ್ಕಿಂತನೂ ಜಾಸ್ತಿ ಮಾಡೋಕ್ಕೆ ಹೋಗಬೇಡ್ರಿ, ಅವಶ್ಯಕತೆ ಇಲ್ಲ. ಒಂದನೇದು ಇದೇ ಒಂದು ಈ ಸಾರ್ತಿ ಏನರೆ PC ಆಗಲಿಲ್ಲ ಅಂದ್ರೆ ನನ್ನ ಜೀವನ ಇಲ್ಲಿಗೆ ಮುಗೀತು, ಈ ಮನೋಭಾವನೆಯೂ ಸರಿಯಲ್ಲ. ಓಕೆ, ಈ ಸಾರ್ತಿ PSI ನಾನು ಮಾಡ್ತೀನಿ, ನಾನು ಮಾಡಲಿಕ್ಕೆ ಏನೇನು ಮಾಡ್ಬೇಕು ಸ್ಟ್ರಾಟಜಿ ಮಾಡ್ತೀನಿ ಅನ್ನೋರು ಭಾಳ ಕಮ್ಮಿ. ಪಾಸ್ ಆಗಲಿಲ್ಲ ಅಂದ್ರೆ ನನ್ನ ಜೀವನ ಇಲ್ಲ, ಅದು ಇಲ್ಲ ಅಂತ ಹೇಳ್ಕೋತ ಅಡ್ಡಾಡೋರು ಜಾಸ್ತಿ. ಇಲ್ಲ ಗೈಸ್, ಒಂದು ಜಾಬ್ ನಿಮ್ಮ ಜೀವನವನ್ನು ಡಿಸೈಡ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ್ಯಂಡ್ ಭಾಳ ಜನ ನನಗೆ ನೋಟಿಫಿಕೇಶನ್ ಸರ್ ಯಾವಾಗ ಬರ್ತದೆ ಯಾವಾಗ ಬರ್ತದೆ ಅಂತೇಳಿ ಮೆಸೇಜ್ ಹಾಕಾಗುತ್ತೆ. ಈಗ ನಾನು ಈ ವಿಡಿಯೋ ಮಾಡಬೇಕಾಗಿದೆ.
ಪ್ಲೀಸ್ ರೀಡ್, ಡೀಟೇಲ್ ಆಗಿ ಓದ್ರಿ. KEAದವ್ರು ಹೆಂಗೆ ಕೇಳ್ತಿದ್ದಾರೆ ಅದನ್ನು ಅನಲೈಸ್ ಮಾಡಿರಿ. ಓಕೆ, ಸೊ ಅದು ನಿಮಗೆ ಜಾಸ್ತಿ ಉಪಯೋಗ ಆಗುತ್ತೆ ಅಂತ ನನಗನ್ಸುತ್ತೆ ಗೈಸ್. ಆ್ಯಂಡ್ ಆ ಥರದ ಪುಸ್ತಕಗಳನ್ನ ಡೀಟೇಲ್ ಆಗಿ ಯಾವುದೇ ಪುಸ್ತಕ ಇದ್ದರೂ ಕೂಡ ನಿಮ್ಮ ಹತ್ರ ಅದನ್ನು ಓದ್ರಿ. ಓಕೆ, ಸೊ ಇದನ್ನಿಷ್ಟು ನಾನು ನಿಮ್ಗೆ ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು. PSI ಯಾರ್ಯಾರೆಲ್ಲ ಓದ್ತಿದ್ರಿ, ಪೇಪರ್ 1 PSI paper 1ಗೆ ಆನ್ಲೈನ್ ತರಗತಿಗಳು ಇದೇ 25 ಅಕ್ಟೋಬರ್ 25ರಿಂದ ಪ್ರಾರಂಭ ಆಗ್ತಿದ್ದಾವೆ. ನಮ್ಮ ಆ್ಯಪ್ ಇದೆ Kanamadi, KANAMADI, Kanamadi institute ಅಂತ ಆ್ಯಪ್ ಹೆಸರಿದೆ. ಈ ಒಂದು ಗೂಗಲ್ ಪ್ಲೇ ಸ್ಟೋರ್ ಒಳಗೆ ನಿಮಗೆ ಇದರ ಲಿಂಕ್ ಸಿಗುತ್ತೆ, ನೀವು ಡೌನ್ಲೋಡ್ ಮಾಡ್ಕೋಬೋದು. ಕನಮಡಿ ಇನ್ಸ್ಟಿಟ್ಯೂಟ್ ಅಂತ ಡೌನ್ಲೋಡ್ ಮಾಡಿಕೊಂಡು ಈ ಒಂದು ಆ್ಯಪ್ನಲ್ಲಿ ನೀವು ಇವತ್ತೇ ಕ್ಲಾಸ್ಗೆ ತರಗತಿಗೆ ಜಾಯಿನ್ ಆಗ್ಬೋದು. PSI ESI 6th batch ಅಂತ ಇದೆ, ಅದಕ್ಕೆ ಪ್ರಾರಂಭ ಆಗ್ತಾ ಇದೆ. Essay translation precise writing complete ಆಗಿ ನಿಮಗೆ ಹೇಳ್ಕೊಡ್ತದೆ. ಆ್ಯಂಡ್ 50 ಪ್ರಬಂಧಗಳ ಪುಸ್ತಕ ಮಾರುಕಟ್ಟೆಯಲ್ಲಿ ಲಭ್ಯ ಇದೆ. ಈ ಮೈಂಡ್ ಮ್ಯಾಪ್ ಮೂಲಕ ಇರುವಂಥ ಒಂದೇ ಒಂದು ಪುಸ್ತಕ, ಮೊದಲ ಪುಸ್ತಕ. ಒಂದು ಸಾರ್ತಿ ಓದಿರೆ ನೋಡ್ರಿ, ಓದಿ ಹೇಳಿ ನೋಡ್ರಿ, ಒಳ ಮೀಸಲಾತಿಯಿಂದ ಹಿಡಿದು ಎಲ್ಲ ಅಪ್ಡೇಟು ನಿಮಗೆ ಪುಸ್ತಕದೊಳಗೆ ಸಿಗ್ತದೆ. ಆ್ಯಂಡ್ 2 ಪುಸ್ತಕ, ಭಾಷಾಂತರ, ಸಾರಾಂಶ ಬರವಣಿಗೆ ಮತ್ತು ಪ್ರಬಂಧಗಳು. ಆ್ಯಂಡ್ ಇನ್ನೊಂದು 15ರಿಂದ 20 ದಿನ ಆರ್ ಈ ಮಂತ್ ಎಂಡ್ವರೆಗೂ ನಿಮಗೆ ನೆಕ್ಸ್ಟ್ ಮಂತ್ ನವೆಂಬರ್ 15ರೊಳಗಾಗಿ ಕ್ವಶನ್ ಬ್ಯಾಂಕ್ ಸಿಗ್ತದೆ. ಓಕೆ, ನಮ್ಮ ಕ್ವಶನ್ ಬ್ಯಾಂಕ್ ಹೊರಗೆ ಬರ್ತಾ ಇದೆ. ಕ್ವಶನ್ ಬ್ಯಾಂಕ್ ಯಾವ ಥರ ಇರುತ್ತೆ ಅಂದರೆ, ನಿಮಗೆ ಓಲ್ಡ್ PSI question ಪೇಪರ್ಸ್ನ ಕೊಡೋದಲ್ಲ, 2025ರೊಳಗೆ ಯಾವ ಎಕ್ಸಾಮ್ ಆಗ್ಯಾವಲ್ಲ ಅದನ್ನು ಕೂಡ ಅನಲೈಸ್ ಮಾಡಿ ಹೆಂಗೆ ಟ್ರೆಂಡ್ ಚೇಂಜ್ ಆಗತ್ತದ, ಯಾವ ಥರ ನೀವು ಓದಬೇಕು, 2025ರೊಳಗೆ ಯಾವ್ಯಾವ ಎಕ್ಸಾಮ್ ಒಳಗೆ ಹೆಂಗೆ ಹೆಂಗೆ ಕ್ವಶನ್ ಬಂದವು ವಿತ್ ಎಕ್ಸ್ಪ್ಲನೇಷನ್ ನಾವು ಕೊಡ್ತಾ ಇದ್ದೀವಿ. ಅಲ್ಲಿಗೆ ನೀವು ನವೆಂಬರ್ 15ರವರೆಗೂ ಕ್ವಶನ್ ಬ್ಯಾಂಕಿಗಾಗಿ ಕಾಯಿರಿ. ಈಗ ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಂ SA ಪುಸ್ತಕ, ಭಾಷಾಂತರ ಪುಸ್ತಕ ಅವೈಲೇಬಲ್ ಇದ್ದಾವೆ. ಸೊ ಇಂಗ್ಲೀಷ್ ಪುಸ್ತಕ ಇದೇ ಶನಿವಾರದಿಂದ ನಿಮಗೆ ಸಿಗ್ತದೆ. ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಪುಸ್ತಕಗಳ ಕಾಪಿಗಾಗಿ. ನಿಮ್ದು ಯಾವುದೇ ಊರಿರಲಿ, ಎಲ್ಲೇ ಇರಲಿ, ಕರ್ನಾಟಕದೊಳಗೆ ಅಲ್ಲ ಇಂಡಿಯಾದೊಳಗೆ, ನಾವು ಮನೆ ಬಾಗಿಲಿಗೆ ಪೋಸ್ಟ್ ಮುಖಾಂತರ ನಿಮಗೆ ಪುಸ್ತಕಗಳನ್ನ ಕಳಿಸ್ಕೊಡ್ತೀವಿ. ಸಾರಾಂಶ ಬರವಣಿಗೆ, ಇಂಗ್ಲೀಷ್ ಮೀಡಿಯಂ SA ಪುಸ್ತಕ. Okay, and just read it guys. ಈ ಪುಸ್ತಕಗಳ ಕ್ವಾಲಿಟಿನ ನೋಡಿ, ನೀವೇ ಓದಿ, ನಿಮಗೆ ಗೊತ್ತಾಗುತ್ತೆ. ಓಕೆ, ಸೊ ನಿಮಗೆ ಅವೈಲೇಬಲ್ ಇದ್ದಾವೆ. PSI paper 1 join ಆಗಬೇಕು ಅನ್ನೋರು 25 ಅಕ್ಟೋಬರ್ ಇಂದ ಪ್ರಾರಂಭ ಆಗ್ತಾ ಇದೆ. Essay, translation, precise writing ಹೆಂಗೆ ಮಾಡಬೇಕು, ಹೆಂಗೆ ವಿಚಾರ ಮಾಡಬೇಕು, ಯಾವ ಥರ ಥಿಂಕ್ ಮಾಡಬೇಕು, ನೀವು ಏನು ಮಾಡಿದರೆ ಜಾಸ್ತಿ ಅಂಕಗಳನ್ನ ಗಳಿಸ್ಬೋದು ಅನ್ನೋದನ್ನು ವಿಸ್ತಾರವಾಗಿ ಹೇಳಿಕೊಡಲಾಗುತ್ತೆ ಗೈಸ್. ನೀವು ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. Thank you so much for information. And ನೋಡಿ, ನವೆಂಬರ್ ಫಸ್ಟ್ ವೀಕ್ ಒಳಗಾಗಿನೇ ಅಥವಾ ಫಸ್ಟ್ ಅಥವಾ ಸೆಕೆಂಡ್ ವೀಕ್ ಒಳಗಾಗಿ ಆರ್ ಈ ತಿಂಗಳು ಎಂಡ್ ಒಳಗೇನೆ ನಿಮಗೆ PC notification ಬರುತ್ತೆ ಅಂತ ನಂಗೆ ನ್ಯೂಸ್ ಇದೆ. ಆ್ಯಂಡ್ ಅಲ್ಲಿವರೆಗೂ ಪೇಷನ್ಸಿಂದ ಕಾಯಿರಿ, ಸ್ಟ್ರಾಟಜಿ ಮಾಡಿರಿ. ನಾ ಏನು ಹೇಳಿದ್ನೋ ಮೊದಲೇ ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ guys. Thank you so much.